ನಮಸ್ಕಾರ. ಮಹಿಳೆಯರಿಗೆ ಕೆಲಸ, ಕಂದಾಚಾರದ ಸರಪಳಿಗಳು ಅನ್ನೋ ಲೇಖನದ ಕೆಲವು ಭಾಗಗಳನ್ನಿಟ್ಕೊಂಡು ಇವತ್ತು ನಾವು ಒಂದು ಮುಖ್ಯವಾದ ವಿಷಯ ಚರ್ಚಿಸ್ತಾ ಇದ್ದೀವಿ. ಅಂದ್ರೆ ಮಹಿಳೆಯರು ಯಾಕೆ ಕೆಲಸ ಮಾಡಬೇಕು, ಇದು ಒಂದು ಕಡೆ. ಇನ್ನೊಂದು ಕಡೆ ಹಳ್ಳಿಗಳಲ್ಲಿರೋ ಕೆಲವು ಹಳೆ ನಂಬಿಕೆಗಳು ಅವರ ಕನಸುಗಳಿಗೆ ಹೇಗೆ ಅಡ್ಡ ಬರ್ತಾ ಇವೆ ಅನ್ನೋದು. ಸರಿ, ಈ ಮೂಡಗರು ಏನು ಹೇಳ್ತವೆ ಅಂತ ಆಳವಾಗಿ ನೋಡೋಣ ಬನ್ನಿ.
ಖಚಿತವಾಗಿ. ಇಲ್ಲಿ ನಾವು ಗಮನಿಸಬೇಕಾದ್ದು ಏನು ಅಂದ್ರೆ, ಇದು ಬರೀ ಹಣಕಾಸಿನ ವಿಷಯ ಅಲ್ಲ.
ಹ್ಮ್
ಇದು ಸಮಾಜದ ಮನಸ್ಥಿತಿ, ಅಂದ್ರೆ ತಲೆಮಾರುಗಳಿಂದ ಬಂದಿರೋ ಕೆಲವು ಯೋಚನೆಗಳನ್ನ ಪ್ರಶ್ನೆ ಮಾಡೋ ವಿಚಾರ ಕೂಡ. ಆರ್ಥಿಕ ಸಬಲೀಕರಣ ಮುಖ್ಯನೇ, ಆದ್ರೆ ಅದರಾಚನೂ ಕೆಲವು ಆಯಾಮಗಳಿವೆ. ಲೇಖನ ಅದನ್ನೇ ಹೇಳೋಕೆ ಪ್ರಯತ್ನ ಮಾಡ್ತಾ ಇದೆ ಅನ್ಸುತ್ತೆ.
ಹೌದು, ಲೇಖನದಲ್ಲೂ ಹೇಳಿದ ಹಾಗೆ ಆರ್ಥಿಕ ಸ್ವಾತಂತ್ರ್ಯ ಅನ್ನೋದು ಒಂದು ಮುಖ್ಯ ಕಾರಣ. ಹೆಣ್ಣುಮಗಳು ದುಡಿದ್ರೆ ತನ್ನ ಖರ್ಚಿಗೆ ಅಥವಾ ಮಕ್ಕಳ ಭವಿಷ್ಯಕ್ಕೆ ಬೇರೆಯವರ ಮೇಲೆ ಡಿಪೆಂಡ್ ಆಗೋದು ಬೇಕಿಲ್ಲ ನೋಡಿ. ಇದು ಬರೀ ದುಡ್ಡಿನ ಸ್ವಾತಂತ್ರ್ಯ ಅಷ್ಟೇ ಅಲ್ಲ, ಅದೊಂಥರ ಘನತೆಯ ಪ್ರಶ್ನೆ. ಆಮೇಲೆ ಲೇಖನ ಸ್ವಗೌರವ, ಆತ್ಮವಿಶ್ವಾಸ ಬಗ್ಗೆನೂ ಹೇಳುತ್ತಲ್ವಾ?
ಹೌದು ಹೌದು, ನೀವ್ ಹೇಳಿದ್ದು ಕರೆಕ್ಟ್. ಕೆಲ್ಸ ಮಾಡೋದ್ರಿಂದ ಮಹಿಳೆಗೆ ಕೇವಲ ಯಾರೋ ಒಬ್ರ ಮಗಳು, ಹೆಂಡತಿ, ತಾಯಿ ಅನ್ನೋದು ಅಷ್ಟೇ ಅಲ್ದೆ ಅವಳದೇ ಆದ ಒಂದು ಗುರುತು ಸಿಗುತ್ತೆ. ಅವಳ ಸ್ಕಿಲ್ಸ್, ಅವಳ ಕೆಲ್ಸ, ಅದಕ್ಕೆ ಒಂದು ಬೆಲೆ ಬರುತ್ತೆ. ಹಳ್ಳಿಗಳಲ್ಲಿ ಲೇಖನದಲ್ಲಿ ಹೇಳಿರೋ ಹಾಗೆ ಇದು ಇನ್ನೂ ಹೆಚ್ಚು ಮುಖ್ಯ ಅನ್ಸುತ್ತೆ, ಯಾಕಂದ್ರೆ ಅಲ್ಲಿ ಪಾತ್ರಗಳು ಇನ್ನೂ ಸ್ವಲ್ಪ ಟ್ರೆಡಿಷನಲ್ ಆಗಿ ಫಿಕ್ಸ್ ಆಗಿರ್ತವೆ.
ಹಾಗೆ ಕುಟುಂಬಕ್ಕೆ ಆಧಾರ ಆಗೋದು. ಈಗ ಹಳ್ಳಿ ಕಡೆ ನೋಡಿ, ಗಂಡಸರು ಸಿಟಿಗೆ ಕೆಲ್ಸಕ್ಕೆ ಹೋಗೋದು ಜಾಸ್ತಿ. ಆಗ ಹೆಣ್ಮಕ್ಕಳ ಸಂಪಾದನೆ ಫ್ಯಾಮಿಲಿ ನಡೆಸೋಕೆ, ಮಕ್ಕಳ ಓದಿಗೆಲ್ಲ ಎಷ್ಟು ಮುಖ್ಯ ಅಂತ ಲೇಖನದಲ್ಲಿ ಏನಾದರೂ ಹೇಳಿದಾರಾ?
ಹಾ, ಅದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಲೇಖನ ಇದನ್ನ ಬರೀ ಆರ್ಥಿಕ ಸಹಾಯ ಅಂತ ನೋಡಲ್ಲ, ಬದಲಿಗೆ ಕುಟುಂಬದ ಒಂದು ಸ್ಟೆಬಿಲಿಟಿಗೆ ಅಡಿಪಾಯ ಅಂತಾನೆ ಹೇಳತ್ತೆ. ಮಹಿಳೆ ಸ್ಥಳೀಯವಾಗಿ ದುಡಿದ್ರೆ ಮಕ್ಕಳಿಗೂ ಅಮ್ಮನ ಆರೈಕೆ ಸಿಗತ್ತೆ, ಆಮೇಲೆ ಫ್ಯಾಮಿಲಿ ಬಾಂಡಿಂಗ್ ಕೂಡ ಸ್ಟ್ರಾಂಗ್ ಆಗತ್ತೆ. ಅಷ್ಟೇ ಅಲ್ಲ, ದುಡಿಯೋ ತಾಯಿ ನೆಕ್ಸ್ಟ್ ಜನರೇಷನ್ಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಒಳ್ಳೆ ರೋಲ್ ಮಾಡೆಲ್ ಆಗ್ತಾಳೆ. ಹ್ಮ್ ನಮ್ಮಿಂದಲೂ ಸಾಧ್ಯ ಅಂತ ತೋರ್ಸ್ಕೊಡ್ತಾಳೆ.
ಇಲ್ಲಿ ನೋಡಿ, ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಇಷ್ಟೆಲ್ಲ ಪಾಸಿಟಿವ್ ವಿಷಯಗಳಿದ್ರೂ ಲೇಖನ ಹಳ್ಳಿಗಳಲ್ಲಿರೋ ನಂಬಿಕೆಗಳ ಕತ್ಲು ಮುಖವನ್ನ ತೋರಿಸುತ್ತೆ. ಹೆಣ್ಣಿನ ಜಾಗ ಅಡ್ಗೆ ಮನೆಯಲ್ಲಿ, ಕೆಲ್ಸಕ್ಕೆ ಹೋಗೋ ಹುಡುಗಿ ಅಂದ್ರೆ ಸರಿಯಿಲ್ಲ, ಈ ಥರ ಮಾತುಗಳು ಇನ್ನೂ ಇದಾವಂತೆ.
ಹೌದು, ಲೇಖನ ಈ ನಂಬಿಕೆಗಳನ್ನ ಸುಮ್ನೆ ಮಾತುಗಳು ಅಂತ ಹೇಳಲ್ಲ, ಅದನ್ನ ಕಂದಾಚಾರದ ಸರಪಳಿಗಳು ಅಂತ ಕರೆಯುತ್ತೆ. ಉದಾಹರಣೆಗೆ, ಹೆಣ್ಣು ಗಂಡನಿಗಿಂತ ಹೆಚ್ಚು ದುಡಿದ್ರೆ ಮನೆಗೆ ಒಳ್ಳೇದಲ್ಲ ಅನ್ನೋ ಭಯ. ಇದಕ್ಕೇನೂ ಲಾಜಿಕ್ ಇಲ್ಲ, ಆದ್ರೂ ಇದರ ಹಿಡಿತ ಸ್ಟ್ರಾಂಗ್ ಆಗಿದೆ. ಲೇಖನ ಹೇಳೋ ಹಾಗೆ ಇದೆಲ್ಲ ಭಯ, ಅಜ್ಞಾನ, ಆಮೇಲೆ ಕೆಲವೊಮ್ಮೆ ಗಂಡಸರ ಅಹಂಕಾರದಿಂದ ಪೋಷಿಸಲ್ಪಟ್ಟಿದೆ.
ಈ ನಂಬಿಕೆಗಳು ಬರೀ ನಂಬಿಕೆಗಳಾಗಿ ಇರದೆ ನಿಜ ಜೀವನದಲ್ಲಿ ಹೇಗೆ ಪರಿಣಾಮ ಬೀರಿವೆ ಅಂತ ಲೇಖನದಲ್ಲಿ ಉದಾಹರಣೆಗಳಿದಾವೆ. ಆ ಶಾರದಾ ಅನ್ನೋ ಹುಡುಗಿ ಕಥೆ ಅದು.
ಹೌದು, ಕರ್ನಾಟಕದ ಹಳ್ಳಿಯ ಶಾರದಾ. ಅವಳಿಗೆ ನರ್ಸ್ ಆಗ್ಬೇಕು ಅಂತ ಕನಸು. ಆಲ್ಮೋಸ್ಟ್ ನನಸಾಗೋ ಹಂತದಲ್ಲಿ ಇತ್ತು. ಸಿಟಿಯಲ್ಲಿ ಒಂದು ಹಾಸ್ಪಿಟಲ್ನಲ್ಲಿ ಕೆಲ್ಸನೂ ಸಿಕ್ಕಿತ್ತು. ಆದ್ರೆ ನೈಟ್ ಶಿಫ್ಟ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಮತ್ತೆ ನಾಲ್ಕ್ ಜನ ಏನಂತಾರೆ ಅಂತ ಸಮಾಜಕ್ಕೆ ಹೆದರಿ ಮನೆಯವರು ಒಪ್ಲಿಲ್ಲ. ಲೇಖನ ಹೇಳೋ ಹಾಗೆ ಆ ಹಳ್ಳಿ ತನ್ನ ಮೊದಲ ನರ್ಸನ್ನ ಕಳ್ಕೊಳ್ತು. ಸುಮ್ನೆ ಒಂದು ಆಧಾರ ಇಲ್ಲದ ಭಯದಿಂದ ಘಾಗಿ.
ಅಯ್ಯೋ ಪಾಪ. ಇನ್ನೊಂದು ಉದಾಹರಣೆ ಬಿಹಾರದ ರುಬಿನಾಳ್ದಲ್ವಾ? ಅವಳು ಟೇಲರಿಂಗ್ ಶಾಪ್ ಇಡೋಕೆ ಆಸೆ ಪಟ್ಟಿದ್ಲು. ಆದ್ರೆ ಅಲ್ಲಿದ್ದ ಒಬ್ಬ ಬಾಬಾ ವ್ಯಾಪಾರ ಮಾಡೋ ಹೆಂಗಸರು ಕೆಟ್ಟ ಶಕ್ತಿ ಆಕರ್ಷಿಸ್ತಾರೆ ಅಂತ ಫ್ಯಾಮಿಲಿಗೆ ಹೇಳಿದ್ರಂತೆ. ಅದಕ್ಕೆ ಅವಳು ಅಪ್ಪನೇ ಆ ಹೊಲಿಗೆ ಮಿಷಿನನ್ನ ಮುರಿದು ಹಾಕಿದ್ರು ಅಂತ ಲೇಖನ ಹೇಳುತ್ತೆ. ಈ ಕಥೆಗಳೆಲ್ಲ ಕೇಳಿದ್ರೆ ನಿಜಕ್ಕೂ ಮನಸ್ಸಿಗೆ ಬೇಜಾರಾಗುತ್ತೆ.
ನಿಜಕ್ಕೂ. ಇಷ್ಟೆಲ್ಲ ಅಡೆತಡೆಗಳು ಇದ್ರೂ ಮಹಿಳೆಯರು ಯಾಕೆ ದುಡಿಯೋಕಿಷ್ಟಪಡ್ತಾರೆ? ಲೇಖನ ಇದ್ರ ಬಗ್ಗೆ ಏನ್ ಹೇಳುತ್ತೆ? ಇದು ಬರೀ ದುಡ್ಡಿಗಲ್ಲ ಅಲ್ವೇ?
ಖಂಡಿತ ಅಲ್ಲ. ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಲೇಖನ ಹೇಳೋ ಹಾಗೆ ಮಕ್ಕಳ ಒಳ್ಳೆ ಭವಿಷ್ಯಕ್ಕೆ, ವಯಸ್ಸಾದ ತಂದೆ ತಾಯಿನ ನೋಡ್ಕೊಳ್ಳೋಕೆ, ತಮ್ಮದೇ ಚಿಕ್ಕ ಪುಟ್ಟ ಕನಸುಗಳನ್ನ ಈಡೇರಿಸ್ಕೊಳ್ಳೋಕೆ, ಅದು ಸ್ವಂತ ಮನೆ ಇರ್ಬೋದು ಅಥವಾ ಜೀವನದಲ್ಲಿ ಸ್ವಲ್ಪ ಸ್ವತಂತ್ರವಾಗಿ ಇರೋದು ಇರ್ಬೋದು, ಅದಕ್ಕಾಗಿ ಅವರು ದುಡಿಬೇಕು ಅಂತ ಬಯಸ್ತಾರೆ. ಪ್ರತಿ ಸಣ್ಣ ಖರ್ಚಿಗೂ ಕೈ ಚಾಚೋ ಸ್ಥಿತಿ ಯಾರಿಗೂ ಇಷ್ಟ ಆಗಲ್ಲ ಅಲ್ವಾ?
ಹೌದು. ಹಾಗಾಗಿ ದುಡಿಮೆ ಅಂದ್ರೆ ಅದು ಬರೀ ಆರ್ಥಿಕ ಚಟುವಟಿಕೆ ಅಲ್ಲ, ಅದೊಂದು ಹ್ಮ್ ಸ್ವಾಭಿಮಾನದ, ಸ್ವಾತಂತ್ರ್ಯದ ಸಂಕೇತ. ಲೇಖನ ಇದನ್ನೇ ಒತ್ತಿ ಹೇಳಕ್ ಪ್ರಯತ್ನ ಪಡ್ತಾ ಇದೆ ಅನ್ಸುತ್ತೆ. ಮಹಿಳೆಯರ ಶಕ್ತಿನ ಗುರುತಿಸಿ ಅವಕಾಶ ಕೊಡೋದು ಅವರಿಗಷ್ಟೇ ಅಲ್ಲ, ಇಡೀ ಫ್ಯಾಮಿಲಿಗೆ, ಸಮಾಜಕ್ಕೆ ಒಳ್ಳೇದು.
ಸರಿ, ಹಾಗಾದ್ರೆ ಇದೆಲ್ಲದರ ಒಟ್ಟು ಅರ್ಥ ಏನು? ಒಂದ್ಸಲ ರೀಕ್ಯಾಪ್ ಮಾಡಿದ್ರೆ, ಮಹಿಳೆಯರು ಕೆಲಸ ಮಾಡೋದು ವೈಯಕ್ತಿಕವಾಗಿ ಮತ್ತೆ ಸಮಾಜದ ಬೆಳವಣಿಗೆಗೆ ತುಂಬಾ ಅಗತ್ಯ. ಆದರೆ ಲೇಖನ ಎತ್ತಿ ತೋರಿಸೋ ಹಾಗೆ ಹಳ್ಳಿಗಳಲ್ಲಿರೋ ಹಳೇ ಹಾನಿಕಾರಕ ನಂಬಿಕೆಗಳು, ಮೂಢನಂಬಿಕೆಗಳು ಅವು ನಿಜಕ್ಕೂ ಅಡ್ಡಗಾಲ್ ಹಾಕ್ತಾ ಇವೆ.
ಹೌದು. ಇಲ್ಲಿ ನಾವು ಆರ್ಥಿಕ, ಸಾಮಾಜಿಕ ವಾದಗಳನ್ನೆಲ್ಲ ಮೀರಿ ಯೋಚನೆ ಮಾಡಬೇಕಾದ ಒಂದು ಪ್ರಶ್ನೆ ಇದೆ. ಲೇಖನ ಪರೋಕ್ಷವಾಗಿ ಇದನ್ನೇ ಕೇಳ್ತಾ ಇದೆ ಅನ್ಸುತ್ತೆ. ಅಂದ್ರೆ ಒಂದು ಸಮಾಜ ತನ್ನ ಅರ್ಧದಷ್ಟು ಜನಸಂಖ್ಯೆಯ ಶಕ್ತಿ, ಸಾಮರ್ಥ್ಯ, ಕನಸುಗಳನ್ನ ಯಾವುದೇ ಲಾಜಿಕ್ ಇಲ್ಲದ ಭಯ, ನಂಬಿಕೆಗಳ ಹೆಸರಲ್ಲಿ ಹತ್ತಿಕ್ಕುತ್ತಾ ಇದ್ರೆ ಆ ಸಮಾಜ ಕೊಡ್ತಾ ಇರೋ ನಿಜವಾದ ಬೆಲೆ ಏನು? ಇದು ನಾವೆಲ್ಲರೂ ಯೋಚಿಸ್ಬೇಕಾದ ಒಂದು ವಿಷಯ.